ಯಾವ ಚಿಕ್ಕೈ ಮುತ್ತೆ ಸದಾಶಿವ ಮುತ್ತೆ ದೊಡ್ಡ ಮಂದಿಲೆ ಅದ್ರ ಸುದ್ದಿ ಹೇಳಬೇಕಾಗೈತಿ.
ಹಾ ಹೇಳವ ಸರಿಯಾಗಿ.
ನಿಮ್ಮ ಅಪ್ಪಗ ಇರ್ಲಾಕ ಠಿಕಾಣ ಇದ್ದಿದ್ದಿಲ್ಲ ಬಬಲಾದ್ಯಾಗ.
ಹೌದು ಹೌದು.
ಜಾಗ ಕೊಡುವರಾಗಿದ್ರು ಯಾರು?
ಯಾರು
ನಿಮ್ಮ ಅಪ್ಪ ಓಡಿ ಬಂದು ನಮ್ಮ ಕಾಲಿಗೆ ಬಿದ್ದಾನ.
ಆವಾಗ ಬಿದ್ದಿದ್ ಖರೆ ಐತ್ರಲ್ಲ.
ಹೌದು, ತಾಯಿ ಪಾದಕ್ಕೆ ಬಿದ್ದಾರ.
ಯವ್ವ ಮಠ ಕಟ್ಟಬೇಕತ್ತನ ಬಬಲಾದ್ಯಾಗ, ಜಾಗ ಕೊಡುವಲ್ರು, ಭಾಳ ಕಾಡ್ಲಕತ್ಯಾರ.
ಆ ತಾಯಿ, ಹಾ ಒಬ್ರು ನನಗೆ ಜಾಗ ಕೊಡುವಲ್ರು, ಭಾಳ ಕಾಡ್ಲಕತ್ತಾರ, ನಾ ಹ್ಯಾಂಗಿರ್ಲಿ?
ನಿನ್ನ ಕಾಲಿಗೆ ಬಂದ ಬಿದ್ದ ನಿನ್ನ ಮಗ ಹೊಟ್ಯಾಗ ಹಾಕುವ ಅಂದ.
ಹಾಯ್ಕೋ ತಾಯಿ ಉಡ್ಯಾಗಂತಾನ ಬಿದ್ದು.
ಅವಾಗ ಅಂದಳು, ನನ್ನ ತನಕ ಕಷ್ಟ ಕೇಳಕ ಇವತ್ತು ಸಹಾಯ ಕೇಳಕ ಬಂದಿ, ಹೊಟ್ಟಿಲೆ ಹುಟ್ಟಿದ ಬಿಡ್ತೀನಿ, ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ತಿಳ್ಕೊಂಡು ಹೇಳ್ತಾಳ.
ಏನಂತಾಳ ತಾಯಿ? ಬಂದಿದೆಪ್ಪ ಮಗನ, ಬಿಡಲ್ಲ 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 ಅಂತಾಳ ತಾಯಿ. ಏನಂತ?
ಇದೇನು ದೊಡ್ಡದಗದಲ್ಲ ಚಿಕ್ಕಯ್ಯ, ನಡಿನಿ, ನೀ ಮುಂದೆ ನಡಿ, ನೀ ಊರಿಗೆ ಹೋಗಿ ಮುಟ್ಟುದ್ರೊಳಗಾಗಿ ನಿನಕಿ ಮುಂದೆ ಹೋಗಿ ನಿನ್ನ ದಗದ ಸುದ್ದ ಮಾಡಿರ್ತೀನಿ ಅಂದಳಾಕಿ.
ಹೌದು ನಡಿ, ಬರ್ತೀನಿ ನಡಿ, ನಾನು ನಾ ಹಿಂದಿಂದ ಬರ್ತೀನಿ, ನಿನಕ್ಕಿಂತಲೂ ಮುಂಚೆ ಬರ್ತೀನಿ ನಡಿಯಪ್ಪ, ಸದ್ದು ಮಾಡ್ತೀನಿ ಮಾಡ್ತೀನಿ ಅಂತಾಳ ತಾಯಿ.
ಹೌದಲ್ಲ?
ಇವ ಚಿಕ್ಕಯ್ಯ ಮುತ್ತೆ ಇನ್ನ ಹೊಳಿ ದಂಡಿ ಹಿಡಿದು ಹಾದು ನಡೆದಿದ್ದ.
ಇನ್ನ ಇಲ್ಲೇ ಇದ್ದವ
ಇವನಕ್ಕೆ ಮೊದಲ ಏಳು ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಒಳಗೆ ಹೊಕ್ಕಿದಳ.
ಹೋಗ್ಯಾಳ ತಾಯಿ, ಹೊಕ್ಕಳ ಹೊಕ್ಕಳ.
ಊರ ಮಂದಿ ಎಲ್ಲ ಅಂಜಿಕೆ ಹಾಕಿ ಹೊರಗೆ ಬರ್ತಿಳ.
ಹೌದು ಹೌದು.
ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತಕ ಗಾಬರಿಯಾಗಿ ಹೇಳ್ತಾರ, ಬಹುಶಃ ಜಾಗ ನಾವು ಕೊಡುವಲ್ಲಾಗಿದ್ವಿ ಚಿಕ್ಕೈಗೆ, ಅದಕ್ಕ ಅವ ಇಂಥ ಹಾವ ಊರಾಗ ಬಿಟ್ಟಾನ ತಂದ.
ಗಾಬರಿಯಾಗಿ ಏನಂತಾರೆ? ಚಿಕ್ಕ ಈಗ ಬೆಟ್ಟ ನಾವಂದೇ ಆಟ ಅಂತಾರ,
ಅವಂದ ಆಟ ತೇಳಿ ಊರ ಮಂದಿ ಎಲ್ಲ ಓಡಿ ಬಂದು ಚಿಕ್ಕೈಗೆ ಕೇಳ್ತಾರ, ನೀ ಎಲ್ಲಿ ಜಾಗ ಕೇಳ್ತಿ ಕೇಳ, ನೀ ಕೇಳಿದಲ್ಲಿ ಜಾಗ ಕೊಡ್ತೀವಿ ಖರೆ, ಈ ಹಾವ ಮೊದಲು ಹೊರಗೆ ಹಾಕ.
ಬರ್ತಾರೆ ಇವನ್ ಕಡಿ. ಏನಂತ ಕೇಳೋ ಪುಣ್ಯಾತ್ಮ ಕೊಡ್ತೀವಿ ಖರೇ. ಹೌದು, ಊರೊಂದು ಹೊರಗೆ ಹಾಕಪ್ಪ ಅಂತಾರ.
ಈದ ಜರ್ಕರ್ ನಮಗ ಕಚ್ಚಿದ್ರ ನಮ್ಮ ಪ್ರಾಣ ಹೋಗ್ತತಿ ಜಾಗದ ಮ್ಯಾಲ.
ಹೌದು, ಜಾಗದ ಮೇಲೆ ಜಾಗದ ಮೇಲೆ ಮರಣ ಆಗ್ತದೆ,
ಕೂಸ ಮರಿ ಮಕ್ಕಳ ಇದ್ದವ್ರದೀವ ಅಂದಾಗ ಚಿಕ್ಕೈ ಮುತ್ತೆ ಒಂದು ಮಾತು ಹೇಳ್ದ,
ಅವಸರ ಮಾಡ್ತೀವಿ. ಅವಾಗ ಏನಂತ ಹೇಳ್ತಾನೆ ಮಂದಿಗೆ?
ನಿಮ್ಮ ಮಾತಿನ ಮ್ಯಾಲ ನಾ ಭರೋಸೆ ಕೊಡವಲ್ಲ, ಗ್ಯಾರಂಟಿ ಇಲ್ಲ, ಯಾವಾಗ ಹೊಳ್ತೀರಿ ಗೊತ್ತಿಲ್ಲ, ಮ ಯಾವ ಜಾಗ ಕೊಡ್ತನ ಮಠ ಕಟ್ಲಕ್ಕ ನಂಗೆ ವಚನ ಕೊಡ್ರಿ ನನಗೆ ಅಂದ್ರೆ ಈ ಹಾವ ಹೊರಗೆ ಹಾಕ್ತಾನಂದ.
ಕೊಡವೆಲ್ಲ ನಿನ್ ಗ್ಯಾರಂಟಿ ಇಲ್ಲ, ನೀವು ಹೆಂಗಿರ್ತೀರೋ ಏನ್ ಸುದ್ದಿಯೋ ಗೊತ್ತಿಲ್ಲ, ವಚನ ಕೊಡ್ರಿ ನನ್ನ ಕೈ ಮೇಲೆ ಅಂತಾನ, ಹೊರಗೆ ಹಾಕ್ತೀನಿ.
ಜಾಗ ಕೊಡ್ತೀವ ನಂಗೆ ಊರ ಮಂದಿ ಎಲ್ಲ ಚಿಕ್ಕೈ ಮುತ್ಯಾಗ ವಚನ ಕೊಟ್ಟರು.
ಕೊಟ್ಟಾರ ಕೊಟ್ಟಾರ.
ಅವಾಗ ಹೇಳ್ತಾನ, ತಾಯಿ ಚಂದ್ರಮ್ಮ ಬಾಯವ್ವ, ಏನ ನೀ ಬಂದಿರೋ ದಗದ ಮುಗೀತು, ನೀ ನಡಿ ಏನ ಊರಂದ ಹೊರಗಂದ.
ಏನಂತ? ತಾಯಿ ಬಾಯವ ತಾಯಿ ನಿಂದು ಎಲ್ಲ ಚಂದ ಆಯ್ತು, ಹೋಗ್ ಹೋಗವ ತಾಯಿ ನಿನ್ ಜಾಕ್ ಹೋಗಂತಾನ.
ಇವ್ರು ಹಂಗಾರಿ ಕೆಲಸ ಮುಗೀತಂದ್ರೆ ನೀವು ಹೋಗ್ರಿ ಅನ್ನವ್ರಿ ಇವ್ರು
ಹ್ಯಾ ಮುಗಿತಾನ. ಅದಕ್ಕೆ ಅಂದ್ರೆ ಗಾರ್ಸೋಯ್ತು ಗಾಡಿ ಮನೆ ಹೊರಸ್ಬಿಟ್ಟು ತೆಳಿಗಿಳಿಯನವ್ರ ಮಕ್ಕಳು ಇವರು.
ಹೌದು ಹೌದ
ಅವಕಾಸು.
ಹಾ ಹಾ
ಅದಕ್ಕ ಯಾವ ಚಂದ್ರವ್ ತಾಯಿ ಹೇಳ್ತಾಳ, ಏ ಚಿಕ್ಕಯ್ಯ ನೀ ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗಲಾಕ ಮಗನ ನಿನ್ನ ಮನಿ ಹಾಳು ಮಾಡಿ ಏನೋ ನನ್ನ ಬಾ ಅಂದದಿ ಬಂದನಿ, ಜಾಗ ಬೇಕಂದಿ ಇಸದು ಕೊಟ್ಟನೆ, ನಿನಗ ನಾ ಜಾಗ ಇಸದು ಕೊಟ್ಟನೆ ಅನ್ನೋ ಹಂಗ ನನಗೂ ಒಂದು ಏನ್ರೆ ಕೂನ ಕೊಡ್ಬೇಕು, ನೀ ಕೂನ ಕೊಟ್ಟಿ ಬಿಡ್ತಾನ, ನಿನ್ನ ಅಖಂಡ ನುಂಗುತ್ತಾನ ಅದಳಾಕಿ.
ಏನಂತ ಹೇಳ್ತಾಳ ತಾಯಿ? ಆಹಾ ಹೋಗಂದ ಹೋಗಲ್ಲ ನಿನ್ನ ಕೈಯಂದು ಅಲ್ಲೋ ಬಂದೀನಿ, ಇಸದ್ ಕೊಟ್ಟೀನಿ, ನನಗ ಬೇಕಲ್ಲ ಖೂನ ಬೇಕಲ್ಲ. ಹಾ ಹಾ ಇಲ್ಲ ಅಂದ್ರ ಏನದ ಅವನ ಬಲಿ ಕೊಡ್ಲಾಕ?
ಈ ಕಣದಾಳ ಚಿಕ್ಕೈ ಮುತ್ಯನ ಟಾಕಿಡಿಲ್ಲ ಆಗಿದ್ದು ರೀ ಒಳಗ.
ಹಾ ಟರರ ಒಳಗಿಂದ ಫರರ ಫಸ್.
ಹೌದು ಹೌದು ಹೌದಮ್ಮ.
ಹಾ
ಇವು ಹಂಗ ಇರುವವ್ರಿ ಇವ್ ನಡಬಾರಕ್ ಒಂದ್ ಜರ.
ಹೌದು.
ಅದಕ್ಕ ಅವಾಗ ಚಿಕ್ಕೈ ಮುತ್ಯ ಅಂದ, ಈಗ ಸದ್ದಕ್ಕ ನನ್ನ ತ್ಯಾಕ ಏನೂ ಇಲ್ಲ ಕೊಡ್ಲಾಕ,
ಹೆಂಗ ಏನಂತಾರೆ? ಏನಿಲ್ಲವ ತಾಯಿ ಕೊಡ್ಲಾಕ ಏನಿಲ್ಲ ಅಂತಾರ.
ಏನೂ ಇಲ್ಲ, ಏನೋ ತೊಡೆ ದಿವ್ಸ ಬಿಟ್ಟು ಬಾ ಕೊಡ್ತೀನಿ ಅಂದಾಗ ಅವಾಗ ಹೇಳ್ತಾಳೆ ಯಾವ ಚಂದ್ರವ ತಾಯಿ ಅಂದಳು, ಆಯ್ತಪ್ಪ ಇನ್ನೊಂದು ತೊಡೆ ದಿವ್ಸ ಬಿಟ್ಟು ಬರ್ತೀನಿ, ಟೈಮ್ ಕೊಡುನಲ್ಲ ಅಂದಳ.
ಇಲ್ಲವಾ ಬಿಟ್ಟು ಬಾ. ಹಾ, ಕೈಯಾಗಿರ್ತಾವ ಅವ ಕೊಡ್ತೀನಿ. ಹಾ ತಾಯಿ. ಹೌದು
ಹೌದು.
ಕೆಲವೊಂದು ದಿನ ಕಳೆದು ಹೊಳ್ಳಿ ಬಂದು ನಿತ್ತಳ.
ಹೌದು
ಅವಾಗ ನಿಂತಾಗ ಏನಾಯ್ತವ?
ಹಾ ಚಿಕ್ಕಯ್ಯ ಕೂಡ ಕೊಡ್ತಾನಂದದಿ,
ಹಾ
ಹೌದು, ಬಿಟ್ಟು ಬಾಂದಿದ್ದು ಬಂದೀನಿ.
ಹೌದು, ವಚನ ಕೊಟ್ಟಿಲ್ಲ.
ವಚನ ಕೊಟ್ಟದಿ ಕೊಡ್ತಾನಂತ ಹೇಳಿ
ಹೌದು
ಹೌದು
ಈಗ ಕೊಟ್ಟಿ ಬಿಡ್ತಾನ, ಕುಡ್ದಿದ್ರ ನುಂಗತನಂದಳ.
ಹೌದು ತಾಯಿ.
ಅಂದಾಗ
ಏನ ನನ್ನ ನುಂಗುತ್ತಾಳಂತ ಹೇಳಿ
ಏನ್ ಮಾಡ್ತಾರ?
ಹಾ
ಓಡ್ಲಕತ್ತ ಚಿಕ್ಕೈ ಮುತ್ಯ.
ಹೌದು, ಅಡವ್ಯಾಗ ಬೆಟ್ಟ ಜಾಗ
ಓಡಿದ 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 ಅಡಗಲಾಕ ಜಾಗ ಹುಡುಕಿದ ಸಿಗಲಿಲ್ಲ ಜಾಗ.
ಸಿಗಲಿಲ್ಲ ಸಿಗಲಿಲ್ಲ.
ಶರೀರ ಎಲ್ಲ ಸಾವಿರಾರು ಕಣ್ಣಿದ್ದು ಆದಿಶಕ್ತಿ ಅವತಾರ ಚಂದ್ರಮನು ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹೌದು ಹೌದು ಹೌದು.
ಅವಾಗ ಒಂದು ಅಗದ ಮಾಡ್ಲದ, ಏನ ನನ್ನ ನುಂಗುತ್ತಾಳ ಬಾ ಅಂತ ಹೇಳಿ ತಮ್ಮ ಮೂರು ಊರು ಸೀಮ್ಯಾಗ ಹೋಗಿ ನಿತ್ತ.
ಏನಂತ? ಎಲ್ಲಿ ಎಲ್ಲಿ ಹೋದ? ಹೌದು, ಯಾವ್ಯಾವ ಶಿಬಿರಿ?
ಒಂದ ಕಾಕಂಡಿಕೆ, ಒಂದು ಬಬಲೇಶ್ವರ, ಇನ್ನೊಂದು ಸಾರವಾಡ, ಮೂರೂರು ಸೀಮ್ಯಾಗ ಹೋಗಿ ನಿತ್ತ.
ಕಾಕಂಡಿಕಿ, ಬಬಲೇಶ್ವರ, ಧಾರವಾಡ, ಮೂರೂರು ಶಿಬಿ ನೆತ್ತ.
ನನ್ನ ನುಂಗುತ್ತಾಳ ಅಂತೇಳಿ ನೆಲದಾಗ ಇಳಿಲಕತ್ತ,
ಹೌದು, ಭೂಮಿ ತಾಯಿ ಒಳಗೆ ತಿಳಿಲಕತ್ತ.
ಭೂಮಿ ಒಳಗೆ ಇಳಿಲಕತ್ತ.
ಅವಾಗ
ಅವಾಗ ಅಂದಳ ಚಂದ್ರವ ತಾಯಿ, ಏ ಚಿಕ್ಕಯ್ಯ ನಿಂದ್ರು ನೆಲಪಾಲಾಗತ್ತೀಯೋ ಮಗನ ನಿಂದ್ರ ಅಂದ್ರೆ ಇವಾಗ ಕೇಳಲಿಲ್ಲ.
ಏನಂತಾಳ? ಹೋಗಬೇಡ ನಿಂದ್ರು. ಹಾ, ಕೇಳಿಲ್ಲ.
ಏ ನಾನು ನುಂಗುತ್ತೀಯವ್ವ, ನಾ ಇಳಿತನ ಭೂಮ್ಯಾಗ ಅಂತೇಳಿ ಭೂಮ್ಯಾಗ ಇಳಿಲಕತ್ತ.
ಹೇ ಹೇ ನಾ ಹೋಗವನಿ ಭೂಮಿಯಾಗ ಇಳಿತೀನಿ ಅಂತ ಹೇಳಿ. ಆಹಾ,
ನೆಲಪಾಲಾಗತಿ ನಿಂದ್ರು ಚಿಕ್ಕಯ್ಯ ಅಂತೇಳಿ ಓಡಿ ಹೋಗಿ ನಮ್ಮ ಚಂದ್ರವ್ವ ಹಿಡಿಗೂಡ್ದ ಶರೀರ ಎಲ್ಲ ಮಣ್ಣಾಗ ಹೋತ, ಜುಟ್ಟು ಕಿತ್ತಿ ಕೈಯಾಗ ಬಂದು.
ಏನ್ ಮಾಡ್ತಾಳ? ಏನ್ ಮಾಡಲು? ಹೌದು, ಕೈಯಾಗ ಬಂದು ಕೈಯಾಗ ಬಂದು
ಇನ್ನ ತನಾನು ನಿಮ್ಮ ಅಪ್ಪಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ ಸದಾಶಿವ ಮುತ್ಯಾಗ.
ಬೋಳಗೈ ಬೋಳಗೈ ಹೋಗ್ತದೆ ನಾನು ನೋಡು.
ಹಾ ಬಬಲಾದಿಗೆ ಹೋಗ್ತೈತಲ್ಲ.
ಆ ಚಂದ್ರವನ ಕೈಯಾಗ ಆ ಚಿಕ್ಕೈ ಮುತ್ಯಾನ ಜುಟ್ಟು ಹೋಗ್ಯಾವ.
ಅವರು ಎನ್ನ
ಮಸಬಿನಾಳ ಚಂದ್ರವನ ಕೈಯಾಗ ಬಂದಾನ್ಲ ಕಣದಾಳ ಚಿಕ್ಕೈ.
ಹಾ ಮೂರು ಮಂದಿವು
ತೀನ್ ತೇರ ನಾವು ಅಟ್ರ ಗೀಚಿ ಗೀಚಿ ಗಿಲಿ ಗಿಲಿನ ಮಾಡಿಬಿಡ್ತೀವಿ ಅಂದ್ ಹಂಗ ಇಲ್ಲ ಮಾತ ನಿಂದ.
ಡಾಂಬರ್ ರೋಡ್ ಅಲ್ಲಿ ಸಾಫ್ ಮಾಡಿಬಿಡ್ರಿ. ಹೌದು ಹೌದು ಹೌದು, ಹೋಗ್ಲಿ.
ಹೌದು ಹೌದು
ಏನು ನನ್ನ ತಂಗಳು ತುಕುಡಿ, ನಿಮ್ಮ ಅಪ್ಪ ಎಲ್ಲಿದ್ದ?
ಎಲ್ಲಿದ್ಯೋ? ಎಲ್ಲಿದ್ದ
ನಿಮ್ಮ ಅಪ್ಪಗ ಕೊಳೆಮೆ ಬಿದ್ದಿತ್ತ ಜಾಗ ನಮ್ಮ ತಕ ಬಂದ ನಮ್ಮ ಕಾಲಿಗೆ ಬಿದ್ದ ನಾವು ಕರುಣೆ ತೋರಿಸಿ ಊರ ಮಂದಿಗೆಲ್ಲ ಬೆದರಿಕೆ ಹಾಕಿ ನಿನಗ ಜಾಗ ಇಸದ ಕೊಟ್ಟಾಗ ನಿನ್ನ ಮಠ ತಯಾರಾಗೈತಿ ಬಬಲಾದ್ಯಾಗ.
ಜಾಗ ಬಂದಾನ ಬಿದ್ದಾನ. ಅವಾಗ ಹಾಕಿ ಖರಿ ಅದ ಮಾತ. ಹೌದವಾ?
ಮತ್ತ ನೀ ದೊಡ್ಡ ಇದ್ದಿ, ನನ್ನ ಕಾಲಿಗೆ ಯಾಕೆ ಸಲಾಮ್ ಹೊಡ್ಕೋತ ಬಂದಿದ್ದಿ?
ಅದೇ ಹೊಡಿ ಸೊಡ್ಡು ಹೊಡೆದು ನಿಂತಿರ್ಬೇಕಾಗಿತ್ತು, ಬರಬಾರ್ದಾಗಿತ್ತು.
ಬರಬಾರ್ದಲ್ಲ.
ಹೌದು
ಇಲ್ಲಿ ನಿಮ್ಮ ಅಪ್ಪ ಕಮ್ಮಿ, ಹೇಳಿ ಕೇಳಿ ಕಮ್ಮಿ ನೋಡ.
ಖಲಾಸಾಗ್ಯಾನ ಅಲ್ಲಿ. ಹೌದು, ಕಮ್ಮಿ ಅದ.
ಅದಕ್ಕ ಈ ಕಲಿಯುಗದೊಳಗ ದುಷ್ಟರ ಸಂಹಾರ ಮಾಡೋದಕ್ಕಾಗಿ ದುರ್ಗೆ ಅವತಾರ ತಾಳಿ ನಿತ್ತಾಳ ಆಕಿನೇ ಚಂದ್ರಮ್ಮ.
ಹೆಂಗ ದುಷ್ಟ. ಹೌದು, ಚಂದ್ರಮ್ಮ ತಾಯಿ.
ಹೌದು ಹೌದು.
ಚಂದ್ರವ್ ತಾಯಿಗೆ ನಿಂದ ಹಚ್ಚಿ ಕುಂದ ಹಚ್ಚಿ ಮಾತಾಡಿದೆ, ನಾ ಬಾಯಿಲಿ ಅನ್ನಂಗಿಲ್ಲ ಅದು.
ಹಾ ಹಾ, ಅನ ಅನಬೇಡ್ರಿ, ಅದು ನಿನಗೆ ತಿಳ್ಕೊ ತಿಳ್ಕೊ ತಿಳ್ಕೊಂಡು ಉಳ್ಕೊ.
ಹಾ, ಅದಕ್ಕೆ ಇದು ತಮ್ಮ ನಮ್ಮ ದೇವಿ ಅವತಾರ ಸದಾಶಿವ ಮುತ್ಯ ಇಲ್ಲಿ ನೀ ಕಮ್ಮಿ ಅಂತೇಳಿ ನಿನಗೆ ಉದಾಹರಣೆ ಕೊಟ್ಟನೆ.
ಹೇಳಿ. ಹಾ ಹಾ ಹೇಳಿರ್ಲ.
ಇನ್ನೊಂದು ಮಾತ,
ಮತ್ತೇನ್ರಿ?
ಹ್ಮ್
ಇವೆಲ್ಲ ಬಿಟ್ಟಾನ ತಮ್ಮ.
ಹಾ, ಮತ್ತೆ ಯಾವುದು?
ಇನ್ನು ಒಳಗ ಅಪ್ಪ ಭಾಳ ದೊಡ್ಡವ,
ಹಾ, ಭಾಳ ದೊಡ್ಡ ಇವ್ರಪ್ಪ.
ಅಪ್ಪ ಭಾಳ ದೊಡ್ಡವ, ಹೆಂಡ್ತಿ ಭಾಳ ಕಮ್ಮಿ ಅದಾಳ.
ಹೌದ ಹೇಳ್ತಾನು
ಗಂಡ ಭಾಳ ದೊಡ್ಡವ, ಗಂಡ ಭಾಳ ದೊಡ್ಡವ, ಗಂಡ ಹೆಂಡ್ತಿನ ಮೆಟ್ಟಿಗೆ ಹಚ್ತಾನಾದ್ರೆ ಹೆಂಡ್ತಿ ಮೆಟ್ಟಿಗೆ ಹಚ್ಚಿಲ್ಲ, ಹೆಂಡ್ತಿ ಗಂಡನ ಮೆಟ್ಟಿಗೆ ಹಚ್ಚಿಲ್ಲ ಅಂತ ಹೇಳ್ತಿ.
ಅಂತ ಹೇಳ್ತಾನೆ ಇವ. ಹಾ,
ಪುರಾಣ ಲೇಖಿನ ಹೆಂಡ್ತಿ ಕೊಟ್ಟುಕೊಂಡ ಗಂಡನ ಮೆಟ್ಟಿಗೆ ಹಚ್ಚಳತ ಲೇಖಿ ಹೇಳ್ತನು ಕೇಳ.
ಹೌದು ಹೇಳಿವ.
ಹೆಂಡ್ತಿ ಗಂಡನ ಮೆಟ್ಟಿಗೆ ಹಚ್ಚಿಲ್ಲ ಅಂತ
ನನಗ
ಹೇಳದೀದಿ.
ಹೌದು
ಹೌದುವಾ
ಹಿಂಗ ಹೇಳಂತ ಯಾವ ಕಲಿಸಿ
ಕೊಟ್ಟ
ಅನು ನಿನಗ ಆ
ಬಿಟ್ಟಾನೋ. ನಮ್ಮ ಕೈಯಾಗ ಬಡಿಸ್ಕೊಂಡ ಹೋಗಬೇಡ ತಮ್ಮ ಮುಚ್ಚಂಡಿ ಊರಾಗ.
ಕೋಡಿದ ಮಂದ್ಯಾಗ
ಜಾಗ ಆ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿ ಒನ್ನಿತ್ತ
ಮುತ್ತ ಮಂದ್ಯಾಗ
ಮಂದ್ಯಾಗ ಕೇಳೋ ಇದೇ
ಕೇಳೋ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಏ ಹೆಂಡ್ತಿ ಮೆಟ್ಟಿಗೆ ಹಚ್ಚಿರೋ ಸುದ್ದಿ ತಗದ ನಿನಗ.
ಕೊಡತೀನಿ. ಹೌದಲ್ಲ
ಏ ಯಮರಾಜ ಇದ್ದ ಕೇಳೋ ನೀನು, ಸತ್ತ ಗಂಡನ ಪ್ರಾಣ ಮರಳಿ ತಂದಳ.
ಆವಾಗ
ಭೂಮಿಯ
ಮ್ಯಾಗ ಗಿಯಾಗ ಗಾಗಿಯಾಗ
ಸತ್ಯವಾನನ ಪ್ರಾಣ ತಮ್ಮ ಯಮ ಓದಿದ್ದ.
ಹೌದು
ಏನಾಯ್ತ್ರಿ?
ಆ ಯಮ ಓದ ಇಟ್ಟಿದ್ದಪ್ಪ ಯಮಲೋಕದೊಳಗ.
ಆ
ಗಂಡ ಪ್ರಾಣನ ತಗೊಂಡ ಹೋದದ ತಿಳಿದ ಬತ್ತೋ ಹೆಣತೀಗ.
ಅವಳೇ
ಆ
ಆಗ ಸಾವಿತ್ರಿ ವಿಚಾರ ಮಾಡ್ಯಾಳ ತನ್ನ, ಕೇಳ್ರಿ ತನ್ನ ಮನದಾಗ.
ತನ್ನ ಮನದಾಗ ತನ್ನ ಮನದಾಗ ಆ
ಏ ಗಂಡನ ಪ್ರಾಣ ತರಬೇಕಂತ ಹಠ ಹಿಡದ.
ಹೌದು ಬಾ
ಏ ಯಮಲೋಕದೊಳಗ ಹೋಗಿ ನಿತ್ತಳ.
ನೀನಾಗ
ಮಾತಿನ ಪೇಚಿನೊಳಗ ಸಿಗಸ್ಯಾಳಪ್ಪ ಯಮರಾಜ.
ಯಮ
ಗಿಯಾಗ ಗಾಗಿಯಾಗ
ಮಾತಿನ ಪೇಚಿನೊಳಗ ಸಿಗಿಸಿ ಗಂಡನ ಪ್ರಾಣ,
ಯಮ ಹೇಳತಾಳ. ಹೌದು
ಸತ್ತ ಗಂಡನ ಪ್ರಾಣ ಮರಳಿ ತಂದಳ ಭೂಲೋಕ.
ಆದಾಗ
ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೆಸರ.
ಹಸ್ರ ಬಂದಾಗ
ಸತ್ತ ಹೆಂಡತಿ ಪ್ರಾಣ ಯಾವ ತಂದಿರಿ ಹೇಳಪ್ಪ,
ಹೇಳಪ್ಪ ನಮಗ,
ಈಗ ಹುಡುಗ
ನೀನು ಹೇಳಪ್ಪ ನನಗ.
ಹೇಳಪ್ಪ ಈಗ.
ಆ
ಏ ಇದು ಅಲ್ಲದ ಮತ್ತೊಂದು ಮಾತ ನನಗ.
ಏನು
ಹೇಳದೀನಿ.
ಏನಂತ?
ಹೌದಲ್ಲ.